ಚಿಕ್ಕಮಗಳೂರು ತಾಲೂಕು ಆಲ್ದೂರು ಹೋಬಳಿ ಸತ್ತಿಹಳ್ಳಿ ಗ್ರಾಮದ ನಿವಾಸಿ ಹರೀಶ್ ಆಚಾರ್ ಇವರಿಗೆ ಸರ್ವೆ ನಂಬರ್ ಐದು ಬಾರ್ ಎರಡರಲ್ಲಿ ಮೂವತ್ಮೂರು ಗುಂಟೆ ಜಮೀನು ಇದ್ದು, ಕಳೆದ ಮೂವತ್ತು ವರ್ಷಗಳಿಂದ ಕೃಷಿ ಮಾಡಿಕೊಂಡು ಬಂದಿರುತ್ತಾರೆ. ಇವರ ಜಮೀನಿಗೆ ಹೋಗಲು ನಕಾಶೆ ಕಂಡ ರಸ್ತೆಯಿದ್ದು, ರಸ್ತೆಯಲ್ಲಿ ತಿರುಗಾಡಲು ಅವಕಾಶ ನೀಡದೆ ಗಲಾಟೆ ಮಾಡುತ್ತಾ ಮಾರಣಾಂತಿಕ ಹಲ್ಲೆ ಮಾಡುತ್ತಿದ್ದಾರೆ ಎಂದು ವಿವೇಕಾನಂದ ಯುವಕ ಸಂಘದ ಅಧ್ಯಕ್ಷ ರಾಜು ಕಲ್ದೊಡ್ಡಿ ಹೇಳಿದರು. ಕೃಷಿಕ ಹರೀಶ್ ಆಚಾರ್ ಅವರ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡುವಂತೆ ಒತ್ತಾಯಿಸಿ ವಿವೇಕಾನಂದ ಯುವಕ ಸಂಘದ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಇವರಿಗೆ ವೈಯಕ್ತಿಕವಾಗಿ ನಾನು ಕಾನೂನು ರಕ್ಷಣೆ ಕೇಳ್ತಿರೋದು.
ಗೊತ್ತಾಯ್ತು ಗೊತ್ತಾಯ್ತು ಕಾನೂನು ಪ್ರಕಾರ ಕೊಡ್ಬೋದೋ ಇಲ್ವೋ ಅಂತ ಅವ್ರು ಹೇಳ್ಬೇಕು, ಅಭಿಪ್ರಾಯ ಕೊಡ್ಬೋದಲ್ಲ ಅವರು.
ಯಾರು?
ತಹಸೀಲ್ದಾರ್ ಇವರು, ಎ ಸಿ ಅವರು, ಎ ಸಿ ಅವ್ರಿಗೆ ಒಂದು ಕಳ್ಸಿ.
ಅಲ್ಲ, ಎ ಸಿ ಕಂದಾಯ ಸಮಸ್ಯೆ ಇತ್ಯರ್ಥ ಆಗೋಯ್ತು ಸರ್ ಈಗ.
ಅಲ್ಲ, ಆಗಿದೆ ಅಂತ ನಮ್ಗೆ ಮಾಡಿ ರಕ್ಷಣೆ ಕೊಡ್ತೀನಿ ನಾನು ಮುಲಾಜಿಲ್ಲ. ತಹಸೀಲ್ದಾರ್.
ಸತ್ತಿಹಳ್ಳಿ ಗ್ರಾಮ ಪಂಚಾಯತಿ ಸರ್ವೆ ನಂಬರ್ ಐದು ಬಾರ್ ಎರಡು, ಇಲ್ಲಿ ಹರೀಶಾಚಾರ್ ಇವರು ಹಿಡುವಳಿ ಭೂಮಿ ಜಮೀನಿದು. ಅದು ಅಲ್ಲಿ ನಕಾಶೆ ಕಂಡಂಥ ಒಂದು ರಸ್ತೆ ಇದೆ. ಕಳೆದ ಮೂವತ್ತೈದು ವರ್ಷದಿಂದ ಅವರಲ್ಲಿ ಜಮೀನಲ್ಲಿ ಉಳುಮೆ ಮಾಡಿಕೊಂಡು ಬೆಲೆ ಬೆಳ್ಕೊಂಡು ಬೆಳೆ ಬೆಳ್ಕೊಂಡು ಬಂದಿದ್ದಾರೆ. ಈಗ ಅಲ್ಲಿ ಸ್ಥಳೀಯರು ಅಲ್ಲಿ ಏನು ಸದಾಶಿವ, ಓಂಕಾರಮ್ಮ ಮತ್ತು ಗೀತಾ ಗಿರೀಶ್ ಅನ್ನೋರು ಕಳೆದ ಆರೇಳು ವರ್ಷಗಳಿಂದ ನಿರಂತರವಾಗಿ ಇವ್ರಿಗೆ ತೊಂದರೆ ಕೊಡ್ತಿದ್ದಾರೆ. ನಾವು ಸಂಬಂಧಪಟ್ಟಂತಹ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಮೇತ ಏನೂ ಪ್ರಯೋಜನ ಆಗಿಲ್ಲ. ಮೊನ್ನೆ ನಾಲ್ಕನೇ ತಾರೀಕು, ಇದೇ ತಿಂಗಳ ನಾಲ್ಕನೇ ತಾರೀಕು ಹಾಲ್ದೂರು ಪೊಲೀಸ್ ಠಾಣೆಗೆ ಇವರು ಒಂದು ದೂರನ್ನು ಕೊಟ್ಟಿದ್ದಾರೆ. ಯಾಕಂದರೆ ಇವ್ರ ಮೇಲೆ ಮಾರ ಮಾರಣಾಂತಿಕವಾಗಿ ಹಲ್ಲೆ ಮಾಡೋಂಥ ಎಲ್ಲ ಪ್ರಯತ್ನಗಳು ನಡೀತಾ ಇದೆ ಅಲ್ಲಿ, ಮತ್ತು ಧಮಕಿ ಹಾಕ್ತಿದ್ದಾರೆ. ಇವ್ರಿಗೆ ಸೂಕ್ತವಾದ ರಕ್ಷಣೆ ಬೇಕು. ಹಾಗಾಗಿ ಅಲ್ಲಿ ಆ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಗಮನಕ್ಕೆ ತಂದರೆ ಆದರೆ ಏನೂ ಪ್ರಯೋಜನ ಆಗಿಲ್ಲ. ಅದು ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತಂದು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಪಾಪ ಹರೀಶ್ ಆಚಾರ್ಯ ಪ್ರಾಣಕ್ಕೆ ಸೂಕ್ತವಾದ ಒಂದು ರಕ್ಷಣೆ ಕೊಡಬೇಕಂತೇಳಿ. ಎರಡು ಮೂರು ಸರಿ ಮಾನಸಿಕವಾಗಿ ನೊಂದು ಪಾಪ ಆತ್ಮಹತ್ಯೆಗೂ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ನಾವು ವಿವೇಕಾನಂದ ಯುವಕ ಸಂಘದವರು ಅವರಿಗೊಂದು ನೈತಿಕವಾದ ಬೆಂಬಲ ಕೊಟ್ಟು ಅವರ ರಕ್ಷಣೆಗೆ ರಕ್ಷಣೆಗೆ ನಾವು ನಿಂತಿದ್ದೀವಿ. ಮತ್ತು ಅವರಿಗೊಂದು ಸಾಮಾಜಿಕ ನ್ಯಾಯ ಬೇಕು. ಯಾಕಂದರೆ ಸರ್ಕಾರದ ಜಾಗ ಇದು, ಸರ್ಕಾರದ ನಕಾಶೆ ಒಳಗೆ ಸಮೇತ ಉಲ್ಲೇಖ ಇದೆ. ಸಂಬಂಧಪಟ್ಟಂಥ ಕಂದಾಯ ಅಧಿಕಾರಿಗಳು ಬಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಈಗ ನಕ್ಷೆ ಸಿದ್ಧಪಡಿಸ್ತಾರೆ. ಇನ್ನೊಂದು ಎರಡು ಮೂರು ದಿನದ ನಕ್ಷೆನೂ ಸಿಗುತ್ತೆ. ಹಾಗಾಗಿ ಪೊಲೀಸರು ನಮಗೆ ವಿಶ್ವಾಸ ಕೊಟ್ಟಿದ್ದಾರೆ, ಅವರು ವಿರುದ್ಧವಾಗಿ ಸೂಕ್ತವಾದ ಕ್ರಮ ತೊಗೊಂಡು ಇವ್ರಿಗೊಂದು ನ್ಯಾಯ ಕೊಡಿಸ್ತೀವಿ ಅಂತೇಳಿ. ಹಾಗಾಗಿ ತಮ್ಮ ವಾಹಿನಿಯ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ, ಈ ಸಮಸ್ಯೆಗೆ ಇವರಿಗೆ ಪರಿಹಾರ ಕಂಡುಕೊಳ್ಬೇಕಂತೇಳಿ. ಇಲ್ಲಾಂದರೆ ಪಾಪ ಇವರು ಆರೋಗ್ಯದಲ್ಲೂ ಪಾಪ ತುಂಬ ಇವರು ಚೇತರಿಸ್ಕೊಳ್ತಾರೆ. ಈಗ ಏರುಪೇರಾಗಿತ್ತು, ಮಾನಸಿಕವಾಗಿ ನೊಂದು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಈ ವಾಹಿನಿಯ ಮುಖಾಂತರ ನಾವು ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇವೆ.